ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ದಸರಾ ವೈಭವ ನೋಡ್ತಾ ಇದ್ದೀರಾ. ದಸರಾ ವೈಭವ shri mylamma devi, shri antharaghattamma devi, shri kenchamma devi, Shri bandi bandharadamma ದಸರಾ ವೈಭವವನ್ನು ಶರನ್ನವರಾತ್ರಿಯ ಹಾಗೂ ದಸರಾ ಮಹೋತ್ಸವಕ್ಕೆ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ಇದು 22/9/2025ರಿಂದ 2/10/2025ರ ತನಕ ಶರನ್ನವರಾತ್ರಿ ಹಾಗೂ ದಸರಾ ವೈಭವವನ್ನು ವೀಕ್ಷಣೆ ಮಾಡ್ಬೋದು ಸ್ನೇಹಿತರೆ. ಈ ಸ್ಥಳ ಎಲ್ಲಿ ಬರುತ್ತೆ ಅಂದರೆ ಶಿವಮೊಗ್ಗ ಜಿಲ್ಲೆ ಹಳೆ ಬೊಮ್ಮನಕಟ್ಟೆ ಎಂಬ ಗ್ರಾಮದಲ್ಲಿ ಈ ಶರನ್ನವರಾತ್ರಿ ಮತ್ತು ದಸರಾ ವೈಭವ ನೀವು ನೋಡ್ಬೋದು ಸ್ನೇಹಿತರೆ. ಒಂದು ಅದ್ಭುತವಾದ ದೇವಸ್ಥಾನವನ್ನು ನೀವು ನೋಡ್ಬೋದು ಪ್ರಿಯ ವೀಕ್ಷಕರೇ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಎಷ್ಟು ಅದ್ಭುತವಾಗಿದೆ ಅಂದರೆ ದೇವಸ್ಥಾನ, ಆ ಗೋಪುರ ಆಗಿರ್ಬೋದು, ಎಷ್ಟು ಎತ್ತರದ ಗೋಪುರ ಅಂದರೆ ನೀವು ತಲೆ ಎತ್ತಿ ಆ ಗೋಪುರನ ನೋಡಬೇಕು, ಅಷ್ಟು ಎತ್ತರದ ಗೋಪುರ ನೀವು ನೋಡ್ತಾ ಇದ್ದೀರಾ. ಆ ಲೈಟಿನ ಅಲಂಕಾರ, ದೇವಸ್ಥಾನ ಎಷ್ಟು ಜಗಮಗಿಸುತ್ತಿದೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ. ಎಲ್ಲಿ ನೋಡಿದರೂ ಅಲ್ಲಿ ಲೈಟಿನ ವ್ಯವಸ್ಥೆ. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಕೂಡ ದಸರಾ ಮಹೋತ್ಸವವನ್ನು ಆಚರಿಸಿಕೊಂಡು ಬರ್ತಿದ್ದಾರೆ. ಅದೇ ರೀತಿ ಈ ವರ್ಷವೂ ಕೂಡ ದಸರಾ ಮಹೋತ್ಸವವನ್ನು ಆಚರಿಸ್ತಿದ್ದಾರೆ. ನೋಡ್ತಿರ್ಬೋದು ಎಷ್ಟು ಸ್ವಚ್ಛವಾಗಿ ನೀಟಾಗಿದೆ ದೇವಸ್ಥಾನ ಅಂತ. ಇದು ದೇವಸ್ಥಾನದ ಹೊರಾಂಗಣ.
ಎಷ್ಟು ಚೆನ್ನಾಗಿದೆ ಹೊರಾಂಗಣ ಅಂದರೆ ನೀವು ನೋಡ್ತಾ ಇದ್ದೀರಾ ಎಷ್ಟು ವಿಶಾಲವಾಗಿದೆ ಅಂತ. ಶಿವಮೊಗ್ಗ ನಗರದಲ್ಲಿಯೇ ಇಷ್ಟು ವಿಶಾಲವಾದ ದೇವಸ್ಥಾನ, ಇಷ್ಟು ಸುಂದರವಾದ ದೇವಸ್ಥಾನ ನಿಮಗೆಲ್ಲೂ ಸಿಗಲ್ಲ. ಅಷ್ಟು ಸುಂದರವಾಗಿದೆ, ಅಷ್ಟೇ ವಿಶಾಲವಾಗಿದೆ. ನೋಡ್ತಾ ಇರ್ಬೋದು ಅಮ್ಮನವ್ರು ನೀವು, ತಾಯಿ ಚಾಮುಂಡೇಶ್ವರಿ ತಾಯಿಯವ್ರನ್ನ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ ವೀಕ್ಷಕರೇ. ಅಷ್ಟೇ ಭಕ್ತಿಯಿಂದ ನಡ್ಕೊತಾರೆ ಈ ದೇವಸ್ಥಾನಕ್ಕೆ. ಹಳೆ ಬೊಮ್ಮನಕಟ್ಟೆ ಗ್ರಾಮಸ್ಥರು ಎಷ್ಟು ಚೆನ್ನಾಗಿ ಆ ದೇವಸ್ಥಾನನ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದಾರೆ ಅಂದರೆ ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿದೆ ದೇವಸ್ಥಾನ ಅಂತ. ಈಗ ನೀವು ನೋಡ್ತಿರೋದು ಶ್ರೀ ಭಗೀರಥ ಮಹರ್ಷಿಗಳು. ಅವರ ಪುತ್ಥಳಿನೂ ಕೂಡ ಇಲ್ಲಿ ನೋಡ್ಬೋದು. ಈಗ ನೋಡ್ತಾ ಇದ್ದೀರಾ ನೀವು ಶ್ರೀ ಭಗೀರಥ ಮಹರ್ಷಿಯ ಒಂದು ಪುತ್ಥಳಿ. ನೀವು ದೇವಸ್ಥಾನಕ್ಕೆ ಬರ್ತಿದ್ದಂಗೆ ನಿಮಗೆ ಮೊದಲಿಗೆ ಸಿಗುವುದೇ ಈ ಆನೆಯ ಒಂದು ಆಕೃತಿ. ನೋಡ್ತಿದ್ದೀರಾ ವೀಕ್ಷಕರೇ. ದೇವಸ್ಥಾನದ ಎರಡು ಬದಿಯಲ್ಲಿ ನೀವು ಗಜರಾಜನನ್ನು ಕಾಣಬಹುದು. ಇದು ಕಾಯಿ ಒಡೆಯುವ ಸ್ಥಳ. ನೋಡ್ತಾ ಇದ್ದೀರಾ ವೀಕ್ಷಕರೇ ಎಷ್ಟು ವಿಶಾಲವಾಗಿ ಇದೆ ಅಂತ. ಬನ್ನಿ ವೀಕ್ಷಕರೇ, ಇಲ್ಲಿನ ಗ್ರಾಮಸ್ಥರನ್ನು ಮಾತನಾಡಿಸೋಣ.
ರಾಜೇಶ್ ಅಂತ, ನಾನು ಇದೇ ಗ್ರಾಮದನು.
ಹಾಂ ಹಾಂ
ಇವರು ನಮ್ಮ ಗ್ರಾಮದ ಮುಖಂಡರು ಗಣೇಶಪ್ಪ ಅಂತೇಳಿ, ಇವರು ಇನ್ನೊಬ್ರು ಮುಖಂಡರು ಕರಿಯಪ್ಪ ಅಂತ.
ಹಾಂ ಹಾಂ
ನಾವು ಪ್ರತಿ ವರ್ಷದಂತೆ ದಸರಾ ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ.
ಹಾಂ
11 ದಿನ ಬಂದಿದೆ ಈ ವರ್ಷ, 11 ದಿನ ಮಾಡ್ತಾ ಇದ್ದೀವಿ ನವರಾತ್ರಿನ.
ಹಾಂ ಹಾಂ
ನಾವಿಲ್ಲಿ ವರ್ಷ ವರ್ಷ ಅನ್ನ ಸಂತರ್ಪಣೆ ಇಟ್ಕೊಂಡಿದ್ದೀವಿ. ಭಾಳ ಜನ ಬರ್ತಾರೆ ಅನ್ನ ಸಂತರ್ಪಣೆ ಇದ್ದಾಗ. ಮತ್ತು ಇದು ಭಾಳ ಪ್ರಸಿದ್ಧಿ ಆಗಿದೆ. ಇದು 4,000 4ರಿಂದ 5,000 ಜನ ಬಂದು ಊಟ ಮಾಡ್ತಾರೆ.
ಹ್ಞೂ
ಸಂಜೆ 8 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಊಟ ಇರ್ತೈತಿ ಇಲ್ಲಿ.
ಹಾಂ
ಈ ಪ್ರತಿ ವರ್ಷ ಇದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ವಿ. ಈ ದೇವರ ಆಶೀರ್ವಾದದಿಂದ ಇನ್ ಮುಂದೆ ಸಹ ನಾವು ನಡ್ಸ್ಕೊಂಡು ಹೋಗ್ತೀವಿ ಪ್ರತಿ ವರ್ಷ.
ಹಾಂ
ಇದು ದೇವಸ್ಥಾನ ಈಗ ಬಹಳ ಪ್ರಸಿದ್ಧಿ ಆಗಿದೆ.
ಹಾಂ.
ಇಡೀ ಈ ತರ ದೇವಸ್ಥಾನ ಎಲ್ಲಿ ಸುತ್ತಮುತ್ತ ಯಾವುದೇ ಎಲ್ಲೂ ಇಲ್ಲ. ಈ ದೇವಸ್ಥಾನ ಇದೇ ತರ.
ಹ್ಞೂ.
ಈ ದೇವ್ರದ್ದು ಆಶೀರ್ವಾದದಿಂದ ಈ ನಮ್ಮ ಇದು ಮೂಲೆ ಮೂಲೆಯಿಂದ ಬರ್ತಾರೆ. ಶಿವಮೊಗ್ಗ ಜಿಲ್ಲೆಯಿಂದ ಈ ದೇವಸ್ಥಾನ ದರ್ಶನ ಮಾಡಕ್ಕೆ, ದೇವ್ರ ದರ್ಶನ ಮಾಡಕ್ಕೆ ಶಿವಮೊಗ್ಗ ಜಿಲ್ಲೆಯ ಮೂಲೆ ಮೂಲೆಯಿಂದ ಜನ ಬರ್ತಾ ಇದ್ದಾರೆ.
ಹಾಂ. ಹಾಂ.
ವರ್ಷ ವರ್ಷ ಭಕ್ತಾದಿಗಳು ಹೆಚ್ಚಾಗ್ತಾ ಇದ್ದಾರೆ.
ಹಾಂ.
ನಾವು ಈ ಸರ್ಕಾರದಿಂದ ಯಾವುದೇ ರೀತಿ ಅನುದಾನ ತಗೊಳಲ್ಲ.
ಹಾಂ.
ನಮ್ಮ ಗ್ರಾಮಸ್ಥರು ನಾವು ಎಲ್ಲರೂ ಸೇರ್ಬಿಟ್ಟು ಮತ್ತೆ ಭಕ್ತರು ಭಕ್ತರು ಬಹಳ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ.
ಹಾಂ. ಹಾಂ.
ಅವ್ರ ಕೈಲಾದಷ್ಟು ಎಷ್ಟಾಗುತ್ತೆ ಅಷ್ಟು ನಮಗೆ ಸಹಾಯ ಮಾಡ್ತಾರೆ.
ಹಾಂ. ಹಾಂ.
ಅವ್ರ ಭಕ್ತರ ಮೂಲಕನೇ ನಾವು ಇದನ್ನ ಎಲ್ಲ ನಡ್ಸ್ಕೊಂಡು ಹೋಗ್ತಾ ಇದೀವಿ ಫಂಕ್ಷನ್.
ಹಾಂ.
ನಮಗೆ ಈ ದೇವರು, ಇಲ್ಲಿರೋ ದೇವರುಗಳು ಕೆಂಚಮ್ಮ, ಮೈಲಮ್ಮ, ಬಂಡಿ ಭಂಡಾರದಮ್ಮ ಮತ್ತು ಅಂತರ್ಘಟ್ಟಮ್ಮ ಅಂತ ಹೇಳಿ.
ಹ್ಞೂ.
ನಮ್ದು ಇದು ಭಗೀರಥ ಮೂರ್ತಿ ಸಹ ನಾವು ಇದನ್ನ ಸ್ಥಾಪನೆ ಮಾಡಿದ್ದೀವಿ.
ಹಾಂ.
ಅದು ಸರ್ಕಾರದಿಂದ ಅನುದಾನ ಬಂದಿದೆ.
ಹ್ಞೂ.
ನಮ್ದು ಇದು ಉಪ್ಪಾರ ಸಮಾಜ. ನಮ್ದು ಇಲ್ಲಿ ಇರೋದೆಲ್ಲ ನಾವು ಉಪ್ಪಾರ ಸಮಾಜದವರು.
ಹಾಂ. ಹೌದಾ?
ಮತ್ತು ಇತ್ತೀಚೆಗೆ ಲೇಔಟ್ಗಳಾದ್ರೆ ಅವರು ಸಹ ನಮ್ಮ ದೇವಸ್ಥಾನಕ್ಕೆ ನಮಗೂ ಸಹ ಸಹಕಾರ ಮಾಡ್ತಾ ಇದ್ದಾರೆ. ಎಲ್ಲರೂ ಬರ್ತಾರೆ. ಹೀಗೆ ಇದು ನಡ್ಕೊಂಡು ಹೋಗ್ತಾ ಇದೆ. ದೇವಸ್ಥಾನ ಚೆನ್ನಾಗಿ ನಡೀತಾ ಇದೆ ಫಂಕ್ಷನ್ಗಳೆಲ್ಲ.
ಹಾಂ. ಧನ್ಯವಾದ ಸರ್, thank you sir.
ಧನ್ಯವಾದ.
ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಭಜನೆ ಮಾಡ್ತಿದ್ದಾರೆ ಅಂತ. ನಾವು ನಮ್ಮ ಜಾನಪದ ಕಲೆಗಳನ್ನು ಉಳಿಸಬೇಕು. ಎಷ್ಟು ಚೆನ್ನಾಗಿ ಭಜನೆ ಮಾಡ್ತಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ಇದು ಶ್ರೀ ಬಂಡಿ ಭಂಡಾರಮ್ಮ ದೇವಸ್ಥಾನ. ಆ ಭಜನೆ ಕೇಳೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ಆನಂದ ಆ ಭಜನೆ ಕೇಳ್ತಿದ್ರೆ. ಅಷ್ಟು ಚೆನ್ನಾಗಿ ಭಜನೆ ಮಾಡ್ತಿದ್ರು. ವೀಕ್ಷಕರೇ, ಬನ್ನಿ ದೇವಸ್ಥಾನದ ಒಳಗೆ ಹೋಗೋಣ. ನೀವು ನೋಡ್ತಾ ಇರ್ಬೋದು ಆ ಕಂಬಗಳನ್ನು, ಕಲ್ಲಿನ ಕಂಬಗಳವು. ಎಷ್ಟು ಚೆನ್ನಾಗಿ ಆ ದೇವಸ್ಥಾನನ ಕಟ್ಟಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಇಷ್ಟು ಸುಂದರವಾದ ದೇವಸ್ಥಾನ ನಿಮಗೆ ಶಿವಮೊಗ್ಗ ಜಿಲ್ಲೆಯಲ್ಲೇ ನೋಡೋಕ್ಕೆ ಸಿಗಲ್ಲ, ಅಷ್ಟು ಸುಂದರವಾಗಿದೆ ದೇವಸ್ಥಾನ. ಇದು ನಗರದಲ್ಲೇ ಇದೆ. ಹಳೆ ಬೊಮ್ಮನಕಟ್ಟೆ ಗ್ರಾಮದಲ್ಲಿ ಈ ದೇವಸ್ಥಾನ ನೀವು ನೋಡ್ಬೋದು. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಲ್ಲಿಂದ ಆ ದೇವಸ್ಥಾನನ ಕಟ್ಟಿದ್ದಾರೆ ಅಂತ.
ನೋಡ್ತಾ ಇದ್ದೀರಾ, ಇದು ಈ ದೇವಸ್ಥಾನದ ಗುರುಗಳು ಕೂರುವಂತಹ ಪೀಠ. ನೀವು ಎಲ್ಲೂ ನೋಡಿದ್ರೂ ಸಣ್ಣ ಸಣ್ಣ ವಿಗ್ರಹಗಳು, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ದೇವಸ್ಥಾನ ಅಂತ ನೋಡ್ತಾ ಇದ್ದೀರಾ. ಅಮ್ಮನವರ ಅಲಂಕಾರ ಎಷ್ಟು ಚೆನ್ನಾಗಿದೆ ಅಂತ, ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಇದೆ ಅಂತ ನೋಡ್ತಾ ಇದ್ದೀರಾ. ಶಿವಲಿಂಗ ಶಿವಲಿಂಗ ನಿಮಗೆ ಎರಡೂ ಬದಿಯಲ್ಲಿ ಅಮ್ಮನವರ ಒಂದು ಅಲಂಕಾರನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ಶ್ರೀದೇವಿ ಮೈಲಮ್ಮ ತಾಯಿಯವರು, ಶ್ರೀದೇವಿ ಅಂತರಘಟ್ಟಮ್ಮ ತಾಯಿಯವರು, ಶ್ರೀದೇವಿ ಕೆಂಚಮ್ಮ ತಾಯಿಯವರು ನೋಡ್ತಾ ಇದ್ದೀರಾ. ಕೆಂಚಮ್ಮ ತಾಯಿ, ಅಂತರಘಟ್ಟಮ್ಮ ತಾಯಿ, ಮೈಲಮ್ಮ ತಾಯಿ, ಈ ಮೂರು ದೇವರನ್ನು ಒಂದೇ ಕಡೆ ನೀವು ದರ್ಶನ ಪಡಿಬೋದು. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಪ್ರಸಾದ ವ್ಯವಸ್ಥೆ ಎಷ್ಟು ಅಚ್ಚುಕಟ್ಟಾಗಿ ಯಾವ ಥರ ಸಿದ್ಧತೆಗಳನ್ನು ಮಾಡ್ಕೊತಿದ್ದಾರೆ ಅಂತ. ಇಲ್ಲಿನ ಗ್ರಾಮಸ್ಥರು ಹೇಳೋ ರೀತಿ ಇಲ್ಲಿ ದಿನನಿತ್ಯ ಸುಮಾರು 3000ದಿಂದ 4000 ಜನ ಪ್ರಸಾದ ಮಾಡ್ತಾರೆ ಅಂತ. ಅಷ್ಟು ಜನರಿಗೆ ಪ್ರಸಾದ ವ್ಯವಸ್ಥೆಯನ್ನು ಯಾವ ರೀತಿ ಮಾಡ್ತಿದ್ದಾರೆ ಅಂತ. ಜನರಿಗೆ ಪ್ರಸಾದ ನೀಡುವುದಕ್ಕೆ ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ಕೊತಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ಹಳೆ ಬೊಮ್ಮನಕಟ್ಟೆ ಗ್ರಾಮಸ್ಥರು ಸ್ವಯಂ ಸೇವಕರಂತೆ ಎಷ್ಟು ಅಚ್ಚುಕಟ್ಟಾಗಿ ಕೆಲಸಗಳನ್ನು ಮಾಡ್ತಿದ್ದಾರೆ ಅಂತ.
ಅವರೇ ಸ್ವಯಂ ಸೇವಕರಂತೆ ಎಲ್ಲ ಕೆಲಸಗಳನ್ನು ತಾವೇ ಜವಾಬ್ದಾರಿಯಿಂದ ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ. ನೀವು ನೋಡ್ತಾ ಇದ್ದೀರಾ ಪ್ರಸಾದಕ್ಕೆ ಜನ ಯಾವ ರೀತಿ ಕಾಯ್ತಾ ಇದ್ದಾರೆ ಅಂತ. ಯಾರಿಗೂ ತೊಂದರೆ ಆಗದಂಗೆ ಎಲ್ಲರಿಗೂ ಪ್ರಸಾದ ಸಿಗಬೇಕು ಅಂತ ಅಲ್ಲಿನ ಗ್ರಾಮಸ್ಥರು ಎಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಅಂತ ನೋಡ್ತಾ ಇದ್ದೀರಾ ವೀಕ್ಷಕರೇ. ಪ್ರತಿಯೊಬ್ಬರು ಸ್ವಯಂ ಸೇವಕರಾಗಿ ಕೆಲಸ ಅಲ್ಲಿನ ಗ್ರಾಮಸ್ಥರು ಮಾಡುತ್ತಿದ್ದಾರೆ. ನೋಡ್ತಾ ಇದ್ದೀರಾ ವೀಕ್ಷಕರೇ, ತುಂಬ ಜನ ಯಾವ ರೀತಿ ಪ್ರಸಾದ ಸ್ವೀಕರಿಸ್ತಾ ಇದ್ದಾರೆ ಅಂತ, ಯಾವ ರೀತಿ ಸರತಿ ಸಾಲಿನಲ್ಲಿ ಬಂದು ಪ್ರಸಾದನ ಸ್ವೀಕರಿಸ್ತಾ ಇದ್ದಾರೆ ಅಂತ. ಎಲ್ಲರಿಗೂ ಪ್ರಸಾದ ಸಿಗಬೇಕು ಅಂತ ಅಲ್ಲಿನ ಗ್ರಾಮಸ್ಥರು, ಹಳೆ ಬೊಮ್ಮನಕಟ್ಟೆ ಗ್ರಾಮಸ್ಥರು, ಅಲ್ಲಿನ ಸುತ್ತಮುತ್ತಲಿನ ಗ್ರಾಮದವರಾಗಿರ್ಬೋದು, ಶಿವಮೊಗ್ಗದ ಮೂಲೆ ಮೂಲೆ ಕಡೆಗಳಿಂದನೂ ತಾಯಿಯ ದರ್ಶನಕ್ಕೆ ಬರ್ತಾರೆ. ದರ್ಶನಕ್ಕೆ ಬಂದಂತಹ ಭಕ್ತಾದಿಗಳಿಗೆ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಇರುತ್ತೆ. ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಪ್ರಸಾದ ವ್ಯವಸ್ಥೆ ಇರುತ್ತೆ ಅಂತ. ಪ್ರತಿನಿತ್ಯ ದಸರಾ ಮಹೋತ್ಸವ ಮುಗಿಯುವವರೆಗೂ ಇಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತೆ. ನೋಡ್ತಾ ಇದ್ದೀರಾ ಕಡಲೆಕಾಳು ಪಲ್ಯ, ನೋಡ್ತಾ ಇದ್ದೀರಾ ಪಾಯಸನ ಯಾವ ರೀತಿ ಭಕ್ತರು ನೀಡ್ಸ್ಕೊತಿದ್ದಾರೆ ಅಂತ. ತುಂಬ ಜನ ಹಳೆ ಬೊಮ್ಮನಕಟ್ಟೆ ಗ್ರಾಮಸ್ಥರು ಸ್ವಯಂ ಸೇವಕರಂತೆ ಎಷ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾಯಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ನೋಡ್ತಾ ಇದ್ದೀರಾ, ಶುದ್ಧ ನೀರಿನ ವ್ಯವಸ್ಥೆಯನ್ನು ಕೂಡ ಇಲ್ಲಿನ ಗ್ರಾಮಸ್ಥರು ಭಕ್ತರಿಗೆ ಮಾಡಿದ್ದಾರೆ. ನೋಡ್ತಾ ಇದ್ದೀರಾ ಭಕ್ತರು ಯಾವ ರೀತಿ ಪ್ರಸಾದ ನೀಡ್ಸ್ಕೊತಿದ್ದಾರೆ ಅಂತ ನೋಡಿ.
ದಸರಾ ಮಹೋತ್ಸವ ಮುಗಿಯುವವರೆಗೂ ಇಲ್ಲಿ ಪ್ರತಿನಿತ್ಯ ಪ್ರಸಾದ ವ್ಯವಸ್ಥೆ ಇರುತ್ತೆ. ಶಿವಮೊಗ್ಗ ಜನತೆ ಈ ದಸರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ತಾಯಿಯ ದರ್ಶನ ಪಡೆದು, ಶಿವಮೊಗ್ಗದ ಜನತೆ ತಾಯಿಯ ದರ್ಶನ ಪಡಿಬೇಕು, ಪ್ರಸಾದನ ಸ್ವೀಕರಿಸಬೇಕು. ನೀವು ನೋಡಬೇಕು ಎಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಅಂತ. ನೋಡ್ತಾ ಇದ್ದೀರಾ ಎಷ್ಟು ದೊಡ್ಡ ಪಾತ್ರೆಯಲ್ಲಿ ಸಾಂಬಾರು ಹಾಗೂ ನೀರಿನ ವ್ಯವಸ್ಥೆ, ಎಲ್ಲ ಕಡೆ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ ಗ್ರಾಮಸ್ಥರು. ಪ್ರಸಾದ ವ್ಯವಸ್ಥೆಗಾಗಿ ತುಂಬ ಕೌಂಟರ್ಗಳನ್ನು ಮಾಡಿದ್ದಾರೆ. ಸುಮಾರು 6ರಿಂದ 7 ಕೌಂಟರ್ಗಳು ನೀವು ಅಲ್ಲಿ ನೋಡ್ಬೋದು. ಯಾವ ರೀತಿ ಸ್ವಯಂ ಸೇವಕರಂತೆ ಅಲ್ಲಿನ ಹಳೆ ಬೊಮ್ಮನಕಟ್ಟೆ ಗ್ರಾಮಸ್ಥರು ಯಾವ ರೀತಿ ಸೇವೆ ಮಾಡ್ತಾಯಿದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ. ಸ್ವಯಂ ಸೇವಕರಂತೆ ಸೇವೆ ಮಾಡ್ತಿದ್ದಾರೆ. ಭಕ್ತರಿಗೆ ಯಾವುದೇ ತೊಂದರೆ ಆಗದಂತೆ ಗ್ರಾಮಸ್ಥರು ಎಷ್ಟು ಅಚ್ಚುಕಟ್ಟಾಗಿ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಎಷ್ಟು ಜನ ಭಕ್ತಾದಿಗಳು ಪ್ರಸಾದನ ಸ್ವೀಕರಿಸ್ತಾ ಇದ್ದಾರೆ ಅಂತ. ಯಾರಿಗೂ ತೊಂದರೆ ಆಗದಂತೆ ಎಲ್ಲರಿಗೂ ಪ್ರಸಾದ ಸಿಗಬೇಕು ಅಂತ ಎಷ್ಟು ವ್ಯವಸ್ಥೆ ಮಾಡಿದ್ದಾರೆ ಅಂತ. ದೇವಸ್ಥಾನದ ಒಳಗೆ ಜನ ಜಾಸ್ತಿ ಆಗಿರೋದ್ರಿಂದ ಅಲ್ಲಿ ಪ್ರಸಾದನ ಸ್ವೀಕರಿಸೋಕ್ಕೆ ಎಷ್ಟು ಜನ ಕಾಯ್ತಿದ್ದಾರೆ ಅಂತ. ತುಂಬ ಜನ ಆಗಿದ್ದಾರೆ, ಅದಕ್ಕೆ ಸ್ಟಾಪ್ ಮಾಡಿದ್ದಾರೆ. ಒಳಗೆ ದೇವಸ್ಥಾನದ ತುಂಬ ಎಲ್ಲ ಜನ ನೋಡ್ತಾ ಇದ್ದೀರಾ. ಅಲ್ಲಿ ಕೂರೋಕ್ಕಾಗಲಿ ನಿಂತ್ಕೊಳಕ್ಕಾಗಲಿ ಜಾಗನೇ ಇಲ್ಲ, ಅಷ್ಟೊಂದು ಜನ ನೋಡ್ತಾ ಇದ್ದೀರಾ. ಈ ಥರ ದಸರಾ ಮಹೋತ್ಸವವನ್ನು ನೋಡೋಕ್ಕೆ ನಿಮಗೆ ಎಲ್ಲೂ ಸಿಗಲ್ಲ ವೀಕ್ಷಕರೇ. ನೀವು ದಯವಿಟ್ಟು ದರ್ಶನ ಪಡಿಬೇಕು.
ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಹಳೆ ಬೊಮ್ಮನಕಟ್ಟೆ ಗ್ರಾಮದಲ್ಲಿ ಈ ದೇವಸ್ಥಾನ ಬರುತ್ತೆ. ದಯವಿಟ್ಟು ಭಕ್ತರು ದರ್ಶನ ಪಡೀಬೇಕು, ಪ್ರಸಾದ ಸ್ವೀಕರಿಸಬೇಕು. ನೋಡಿ, ತಟ್ಟೆ ತೊಳೆಯೋಕ್ಕಾಗಿರ್ಬೋದು, ಪ್ರಸಾದ ಸ್ವೀಕರಿಸಿದ ಮೇಲೆ ತಟ್ಟೆಯನ್ನು ತೊಳೆಯೋದಕ್ಕೆ ಎಷ್ಟು ನೀಟಾಗಿ ವ್ಯವಸ್ಥೆ ಮಾಡಿದ್ದಾರೆ ಅಂತ, ತೊಳೆದ ತಟ್ಟೆಗಳನ್ನು ಯಾವ ರೀತಿ ಜೋಡಿಸ್ತಾ ಇದ್ದಾರೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.